ವರದಿ Prashant S Nagnuri.
Public network T V Karnataka. ಮಾಧ್ಯಮಿಕ ಶಾಲಾ ನೌಕರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ. ಹೌದು ವೀಕ್ಷಕರೇ, ಮೇಲಂತಸ್ತಿನ ಕಟ್ಟಡ ಉದ್ಘಾಟನೆ ಹಾಗೂ ಸಂಘದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಸಮಾರಂಭ. ಈ ಸಂಘವು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರರಲ್ಲಿ ಪ್ರಾರಂಭಗೊಂಡು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಯಶಸ್ವಿಯಾಗಿ ಇಪ್ಪತ್ತೈದನೇ ವರ್ಷ ಪೂರ್ಣಗೊಳಿಸಿ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿದೆ. ಈ ಸಂಘವು ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಭಾಂಶದೊಂದಿಗೆ ಶಿಕ್ಷಕರ ಪ್ರತಿಯೊಂದು ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದೆ. ಶಿಕ್ಷಕರಿಗೆ ಒಂಬತ್ತು ಲಕ್ಷ ಮಿತಿಯ ಸಾಲವನ್ನು ನಿಗದಿಪಡಿಸಿದೆ ಹಾಗೂ ಶೇಕಡ ಬಡ್ಡಿದರ ಹತ್ತು ನಿಗದಿಪಡಿಸಿದೆ. ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ರವಿವಾರ ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಿದೆ. ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಭಾಗಿಯಾಗಲಿದ್ದು, ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ, ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತಮಠ ಹುಕ್ಕೇರಿ, ಶ್ರೀ ಅಭಿನವ ಮಂಜುನಾಥ ಮಹಾರಾಜರು ಆವುಜಿಕರ್ ಆಶ್ರಮ ಕ್ಯಾರಗುಡ್ ಹುಕ್ಕೇರಿ, ನಿಖಿಲ್ ಕತ್ತಿ ಶಾಸಕರು ಹುಕ್ಕೇರಿ, ಬಸವರಾಜ್ ಎಸ್ ಹೊರಟ್ಟಿ ಸಭಾಪತಿಗಳು ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ, ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಸಚಿವರು. ಹೀಗೆ ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದಾರೆ. ಈ ಸಂಘದ ಸಂಸ್ಥಾಪಕರಾದ ಶ್ರೀ ಎಸ್ ಐ ಸಂಬಾಳ್ ಹಿರೇಮಠ್ ಮಾತನಾಡಿ ಎಲ್ಲ ಶಿಕ್ಷಕರಿಗೆ ಸ್ವಾಗತ ಕೋರಿದರು. ಅಧ್ಯಕ್ಷರು ಸಿ ಎಂ ದರ್ಬಾರೆ, ಉಪಾಧ್ಯಕ್ಷರು ಜಿ ಎಸ್ ಮುತಾಲಿಕ್, ಸರ್ವ ನಿರ್ದೇಶಕರು, ಸಲಹಾ ಸಮಿತಿ ಸದಸ್ಯರು, ಸಹ ಕಾರ್ಯದರ್ಶಿ ಭಾಗಿಯಾಗಿದ್ದರು. ವರದಿ Prashant S Naganuri, public network Karnataka.
ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರ ಸಂಘದ ಬೆಳ್ಳಿ ಹಬ್ಬವನ್ನು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲು ನಮ್ಮ ನಿರ್ದೇಶಕ ಮಂಡಳಿ ತೀರ್ಮಾನಿಸಿದೆ. ಈ ಒಂದು ಸಮಾರಂಭ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪಂಚಮಡಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ಸಚಿವರು ವಹಿಸಲಿದ್ದು, ಮೇಲಂತಸ್ತಿನ ಕಟ್ಟಡವನ್ನು ಉದ್ಘಾಟನೆ ಮಾಡಲು ನಮ್ಮ ಶಿಕ್ಷಕ ನೇತಾರರು, ಶಿಕ್ಷಕ ಕಣ್ಮಣಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರು ಆಗಮಿಸಲಿದ್ದಾರೆ. ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರ ಶಾಸಕರಾದ ನಿಖಿಲ್ ಕತ್ತಿಯವರು ವಹಿಸಲಿದ್ದು, ಹಾಗೂ ಮುಖ್ಯ ಅತಿಥಿಗಳಾಗಿ ಸತೀಶ್ ಜಾರಕಿಹೊಳಿ ಅವರು, ಉಸ್ತುವಾರಿ ಸಚಿವರು ಹಾಗೂ ಸಂಸದರಾದಂಥ ಪ್ರಿಯಾಂಕಾ ಗಾ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ಇದು ಅಲ್ಲದೆ ಪ್ರಕಾಶ್ ಎಂ ಎಲ್ ಸಿಗಳಾದಂಥ ಪ್ರಕಾಶ್ ಹುಕ್ಕೇರಿ ಅವರು, ಮಾಜಿ ಎಂ ಎಲ್ ಸಿಗಳಾದಂಥ ಶಶಿಕಾಂತ್ ನಾಯ್ಕ್ ಅವರು, ಅರುಣ್ ಶಾಪೂರ್ ಅವರು, ಎ ಬಿ ಪಾಟೀಲ್ ರವರು ಇವರೆಲ್ಲ ಆಗಮಿಸಲಿದ್ದು, ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ಎಲ್ಲ ಸದಸ್ಯರು ತೀರ್ಮಾನಿಸಿದ್ದಾರೆ. ನಮ್ಮ ಸಂಘವು ಕಳೆದ ಇಪ್ಪತ್ತು ವರ್ಷದಿಂದ ಪ್ರಗತಿ ಪಥದಲ್ಲಿದ್ದು, ಇದಕ್ಕೆಲ್ಲ ಸಂಘದ ಸದಸ್ಯರ ಕಾರಣವಾಗಿದೆ ಎಂದು ಆರ ಎಂದು ನಾನು ತಮಗೆ ಹೇಳಬಯಸುತ್ತಾ, ಈ ಒಂದು ಮಹೋತ್ಸವ ಯಶಸ್ವಿಯಾಗಲೆಂದು ಎಲ್ಲ ಸದಸ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ಸುಸ್ವಾಗತ. ಶಿವಯ್ಯರ ಸಂಬಾಳ್, ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕರ್ತರು ಹಾಗೂ ಮಹಾಪೋಷಕರು, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘ ರಾಜ್ಯ ಘಟಕ ಹುಬ್ಬಳ್ಳಿ.
ಈ ಸಂಘದ ವತಿಯಿಂದ ಸರ್ ಶಿಕ್ಷಕರಿಗಾಗಿ ವಿಶೇಷವಾಗಿ ಏನಾದರೂ ಲೋನ್ ಕೊಡ್ತಕ್ಕಂಥ ವಿಷಯಗಳಿರ್ಬೋದು, ಮತ್ತಿತರ ಯೋಜನೆಗಳು ಏನಾದ್ರು ಮಾಡ್ಕೊಂಡಿದ್ದೇನೆ ಸರ್?
ಇಲ್ಲಿ ನಾವು
ಮತ್ತು
ಸಾಲವನ್ನು ಒಂಬತ್ತು ಲಕ್ಷವರೆಗೆ ಸಾಲವನ್ನು ಕೊಡ್ತಾ ಇದ್ದು, ಹತ್ತು ಪರ್ಸೆಂಟ್ ನಾವು ಬಡ್ಡಿಯನ್ನು ಆಕರಣ ಮಾಡ್ತಾ ಇದ್ದೇವೆ. ಪ್ರಾರಂಭದಲ್ಲಿ ನಾವು ಅತ್ಯಂತ ಕಡಿಮೆ ಒಂದು ಒಂದು ಹತ್ತು ಸಾವಿರವರೆಗೆ ಸಾಲ ಕೊಡ್ತಿದ್ದೇವೆ. ಈಗ ಒಂಬತ್ತು ಲಕ್ಷ ಕೊಡುವಂಥ ಮಟ್ಟಕ್ಕೆ ಬಂದಿದೆ ಅಂದರೆ ನಮ್ಮ ಸಂಘದ ಪ್ರಗತಿಯ ಕಾರಣವಾಗಿದೆ.
ಸರ್, ಬೆಳ್ಳಿ ಹಬ್ಬದ ವಿಶೇಷತೆ?
ಬೆಳ್ಳಿ ಹಬ್ಬದ ವಿಶೇಷತೆ, ಸದಸ್ಯರಿಗೆ ಒಂದು ಬ್ಯಾಗವನ್ನು ಉಚಿತ ಉಚಿತವಾಗಿ ಕಾಣಿಕೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಬೆಳ್ಳಿ ಹಬ್ಬದ ಮಹೋತ್ಸವ ಮತ್ತು ಮುಂದೆ ಬೆಳ್ಳಿ ಹಬ್ಬ ಆಚರಣೆ ಆದ ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೂಡ ಏನಾದರೂ ಒಂದು, ಮೊದಲು ನಾವು ಸನ್ಮಾನ ಮಾಡ್ತಿದ್ವಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ. ತಾಲೂಕಿನಲ್ಲಿ ಸದಸ್ಯರ ಮಕ್ಕಳು ಪ್ರಥಮ ಬಂದಿದ್ದರೆ ಅಥವಾ ದ್ವಿತೀಯ ಬಂದಿದ್ದರೆ ಅವರಿಗೆಲ್ಲ ಸನ್ಮಾನ ಮಾಡ್ತಿದ್ದೇವೆ. ಅದನ್ನು ನಾವು ಮುಂದುವರಿಸಿಕೊಂಡು ಹೋಗ್ತೇವೆ ಅಂತ ಹೇಳ್ತಾ ಇದ್ದೇವೆ.
ನೌಕರರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುಕ್ಕಿನ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿಯ ಮೇಲಂತಸ್ತಿನ ಕಟ್ಟಡದ ಉದ್ಘಾಟನೆ ಹಾಗೂ ಇಪ್ಪತ್ತೈದು ವರ್ಷಗಳ ತುಂಬಿದ ಸಂಭ್ರಮ ಬೆಳ್ಳಿ ಹಬ್ಬ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಇದೆ ನಮ್ಮ ಈ ಪತ್ತಿನ ಸಹಕಾರಿ ಸಂಘ. ಕಳೆದ ಹಲವಾರು ವರ್ಷಗಳಿಂದ ತನ್ನ ಏಳು ಬೀಳುಗಳನ್ನು ಕಂಡು ಈಗ ಅತ್ಯುನ್ನತ ಸ್ಥಿತಿ ಒಳಗ ನಮ್ಮ ಸಂಸ್ಥೆ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳು ಕೂಡ ಆಗಮಿಸ್ತಾ ಇದ್ದಾರೆ, ಅತ್ಯಂತ ಮಂತ್ರಿ ಮಹೋದಯರು ಕೂಡ ಆಗಮಿಸ್ತಾ ಇದ್ದಾರೆ, ಅನೇಕ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ಬಂಧುಗಳೇ, ತಾವು ಎಲ್ಲ ಶಿಕ್ಷಕ ವೃಂದದವರು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನಾಗಿ ಮಾಡಬೇಕಂತ ತಿಳ್ಕೊಂಡ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಸ್ಥಾಪನೆಗೊಂಡ ವರ್ಷ?
ಎರಡು ಸಾವಿರದ ಇಸ್ವಿಯೊಳಗೆ ಸರ್, ಇಪ್ಪತ್ತೆರಡು ಎಂಟು
ಎರಡು ಸಾವಿರ ಇಸ್ವಿ.
ಇಪ್ಪತ್ತೆರಡು ಎಂಟು ಎರಡು ಸಾವಿರ.
ಎರಡು ಸಾವಿರದೊಳಗೆ ಸ್ಥಾಪನೆ ಆಯಿತು.
ಹ್ಞೂ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಯಾವ್ಯಾವ ರೀತಿಯ ಪುರಸ್ಕೃತರ ಒಂದು ಶಿಕ್ಷಕರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀರಿ ಸರ್?
ಹಾಂ, ಈ ಕಳೆದ ಇಪ್ಪತ್ತ ಐದು ವರ್ಷದೊಳಗೆ ಪ್ರಥಮವಾಗಿ ನಾವು ಅದಕ್ಕೆ ಉತ್ತೇಜನ ಕೊಟ್ಟದ್ದು ಈ ಸಂಸ್ಥೆ ಹುಟ್ಟುಕೊಂಡಿದ್ದನ್ನ ಶಿಕ್ಷಕರ ಅನಾನುಕೂಲತೆಗಳನ್ನು ದೂರ ಮಾಡಲಿಕ್ಕೆ. ಅದರಲ್ಲಿ ಶಿಕ್ಷಕರಿಗೆ ಮದುವೆ ಸಮಾರಂಭ ಆಗಿರಲಿ ಅಥವಾ ವೈಯಕ್ತಿಕವಾದಂಥ ಅನಾರೋಗ್ಯದ ಸಮಸ್ಯೆಗಳಾಗಿ ಬರಲಿ ಅಥವಾ ಅವ್ರ ಕುಟುಂಬ ವರ್ಗಕ್ಕೆ ಬರೋದಾಗಲಿ, ಆ ಥರದ ಮಕ್ಕಳ ಶಿಕ್ಷಣಕ್ಕಾಗಿ ಆಗಲಿ, ಇಂತಹ ಒಂದು ಕಾರ್ಯಗಳಿಗಾಗಿ ನಾವು ಅತ್ಯಂತ ಶೀಘ್ರದೊಳಗೆ ತತ್ಕ್ಷಣವೇ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ ಸರ್.
ನಿಮ್ಮ ಬ್ಯಾಂಕ್ನಿಂದ ಇನ್ಶೂರೆನ್ಸ್ ಸ್ಕೀಮ್ ಅದು ಏನಾದರೂ ಮಾಡಿದ್ದೀರಿ?
ಇನ್ಶೂರೆನ್ಸ್ ಏನು ಮಾಡಿಲ್ಲ ಸರ್.
ಏನಿಲ್ಲ ಸರ್.
ಇಲ್ಲ ಸರ್.
ಸರಿ, ಸ್ವಂತ ಕಟ್ಟಡ ವರ್ಷ ಕಟ್ಟಡ ಪೂರ್ಣಗೊಂಡು ಎಷ್ಟು ವರ್ಷ ಆಯ್ತು ಸರ್?
ನೂರಕ್ಕೆ ನೂರರಷ್ಟು ಸಾಲ ವಸೂಲಿ.
ಯಾವ್ದ್ರಿ?
ಈ ಸ್ವಂತ ಕಟ್ಟಡ ಹನ್ನೆರಡು.
ಎರಡು ಸಾವಿರದ ಹನ್ನೆರಡರೊಳಗೆ ಆಯ್ತು ಹನ್ನೆರಡರೊಳಗೆ ಕೆಳಗಿನ ಅಂತ.
ಎರಡು ಸಾವಿರದ ಹನ್ನೆರಡರೊಳಗೆ ಕೆಳಗಿನ ಕಟ್ಟಡ ಆಗಿತ್ತು.
ಹಾಂ,
ಎರಡು ಸಾವಿರದ ಇಪ್ಪತ್ತೈದರೊಳಗೆ ಮೇಲಂತಸ್ತಿನ ಕಟ್ಟಡ ನಿರ್ಮಾಣ ಆಗಿದೆ ಸರ್.
ತಮ್ಮ ಹೆಸರೇನು ಸರ್?
ಅದರಂತೆ ಮೂರು ಕಾಂಪ್ಲೆಕ್ಸ್ಗಳನ್ನು ಕೂಡ ಮುಂದೆ ನಿರ್ಮಾಣ ಮಾಡಿದ್ದೀವಿ.
ಹೇಳಿ ಸರ್.
ಅದು ಶಿಕ್ಷಕರ ಅನುಕೂಲಕ್ಕಾಗಿ ವಿನಃ ಬೇರೆ ವಿಷಯಕ್ಕಲ್ಲ.
ಬೇರೆ ಹಾಂ, ತಮ್ಮ ಹೆಸರು ಸರ್?
ಸಿ ಎಂ ದರ್ಬಾರೆ, ಮಾಧ್ಯಮಿಕ ಶಾಲಾ ನೌಕರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು.
ಅಧ್ಯಕ್ಷರು.
ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರಿ ಸಂಘ ಇದು ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಸಂಘದ ಒಂದು ಅಡಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಿ ಅಡ್ಡಿಲ್ಲ. ಪ್ರಾರಂಭದಲ್ಲಿ ನಮ್ಮ ಈಗಿನ ಸಭಾಪತಿಗಳಾದಂತಹ ಶ್ರೀ ಬಸವರಾಜ್ ಹೊರಟ್ಟಿ ಅವರ ಒಂದು ಕಲ್ಪನೆಯ ಕೂಸು ಅಂತ ಹೇಳಿದ್ರೆ ಅಡ್ಡಿಲ್ಲ ಇದು. ಅವರು ಶಿಕ್ಷಕರು ಬಹಳ ಕಡಿಮೆ ವೇತನದೊಳಗೆ ಕೆಲಸ ಮಾಡ್ತಿದ್ದಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಯಾವ ಬ್ಯಾಂಕಿನಿಂದಲೂ ಕೂಡ ಸಾಲಗಳು ಸಿಗ್ತಿರ್ಲಿಲ್ಲ. ಸಾಲ ಪಡ್ಕೋಬೇಕಾದ್ರೆ ಸಾಕಷ್ಟು ಕಡೆ ವಸೂಲಿ ಹಚ್ಚಬೇಕಾಗ್ತಿತ್ತು ಅಥವಾ ಏನೋ ಕಮಿಷನ್ ಕೊಡಬೇಕಾಗ್ತಿತ್ತು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮದೇ ಆದಂಥ ಒಂದು ಯಾಕೆ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಅದರ ಮೂಲಕ ನಾವು ಶಿಕ್ಷಕರ ಸಮಸ್ಯೆಗಳನ್ನು ಈಡೇರಿಸ್ಕೋಬಾರದು ಅನ್ನುವಂಥ ಒಂದು ಕಲ್ಪನೆಯನ್ನು ಅವ್ರು ತಗೊಂಡು ಬಂದು ಹುಬ್ಬಳ್ಳಿಯಲ್ಲಿ ಅವರೊಂದು ಇಂಥ ಒಂದು ಸೊಸೈಟಿಯನ್ನು ಪ್ರಾರಂಭ ಮಾಡಿದರು. ಅದರ ನಂತರದಲ್ಲಿ ನಾವು ಕೂಡ ಬೇರೆ ಬೇರೆ ತಾಲೂಕುಗಳಲ್ಲಿ ಇಂಥ ಸಂಘಗಳ ಸ್ಥಾಪನೆ ಆದವು. ಆ ದಿಶೆಯೊಳಗೆ ನಮ್ಮ ಸಂಸ್ಥಾಪಕರಾದಂಥ ಶ್ರೀ ಎಸ್ I Sambal sir ಅವರು ಬಹಳಷ್ಟು ಶ್ರಮ ವಹಿಸಿ ಹುಕ್ಕೇರಿ ತಾಲೂಕಿನ ಎಲ್ಲ ಶಿಕ್ಷಕರನ್ನ ಸಂಘಟನೆ ಮಾಡಿ ಈ ಒಂದು ಹುಕ್ಕೇರಿ ತಾಲೂಕಿನ ಈ ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರ ಸಂಘವನ್ನು ಎರಡು ಸಾವಿರದ ಇಸ್ವಿಯೊಳಗೆ ಪ್ರಾರಂಭ ಮಾಡಿದರು. ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿ ವರ್ಷ ನಾವು ಜನರಲ್ ಬಾಡಿ ಮಾಡಿದಾಗ ನೋಡ್ತೀವಿ, ಯಾವ ಒಂದು ಕೂಡ ನಮಗಿಲ್ಲಿ ರಿಕವರಿ ಆಗದೆ ರೊಕ್ಕ ಅಂದ್ರೆ ಲಾ ಸಾಲ ಉಳಿದಿಲ್ಲ ಅನ್ನುವಂಥ ಒಂದು ವಿಷಯ ಕಂಡು ಬರ್ತದೆ. ಯಾಕಂತಂದ್ರೆ ನಮ್ಮದು ಎಚ್ ಆರ್ ಎಮ್ ಎಸ್ ಮೂಲಕ ಶಿಕ್ಷಕರ ವೇತನದಿಂದ ಕಡಿತಾಗಿ ಬರೋದ್ರಿಂದ ಈ ಪ್ರತಿ ತಿಂಗಳೂ ಎಷ್ಟು ನಮ್ಮದು ರಿಕವರಿ ಆಗಬೇಕಲ್ಲ, ರಿಕವರಿ ಆಗಿ ನಾವು ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಮಾಡ್ತಾ ಇದ್ದೀವಿ.
ಈಗ ಎಷ್ಟು ಲಾಭಾಂಶವನ್ನು ಹೊಂದಿದೆ ಸರ್?
ಹ್ಞೂ ನಾವು ಇಪ್ಪತ್ತೇಳು ಲಕ್ಷ ರೂಪಾಯಿ ಲಾಭಾಂಶ ಹೊಂದಿದ್ರೆ ಈಗ
ಇಪ್ಪತ್ತೇಳು ಲಕ್ಷ ಮೇಲೆ
ಹ್ಞೂ ಸರ್.
ಸುಮಾರಾಗಿ ಒಂದು ನಾಲ್ಕು ಕೋಟಿವರೆಗೆ ನಮ್ಮದು ಟರ್ನ್ ಓವರ್ ಇದೆ.
ಹ್ಞೂ ಹ್ಞೂ
ವ್ಯವಹಾರ ಆರು ಕೋಟಿ.
ವ್ಯವಹಾರ ಆರು ಕೋಟಿ ರೂಪಾಯಿ ಆಗುತ್ತೆ.
ಸರ್. ತಮ್ಮ ಹೆಸರೇನು ರೀ?
ಗೋವಿಂದ ಮುತಾಲಿಕ್ ಅಂತ ಹೇಳಿ ಉಪಾಧ್ಯಕ್ಷರು.
ತಾವೇ ಉಪಾಧ್ಯಕ್ಷ ಕೆಲಸ. Okay sir, thank you.